ಮಾತು ಹೇಗಿರಬೇಕು? ಮಾತು ಆಡಿದರೆ ಮುತ್ತಿನಂತಿರಬೇಕು. ಮಾತು ಮೃತ್ಯುವಾಗಬಾರದು. ಮಾತೇ ಮಾಣಿಕ್ಯ. ಇವು ಮಾತಿನ ಬಗ್ಗೆ ಪ್ರಚಲಿತ ನಾಣ್ಣುಡಿಗಳು. ಹೌದು, ಇದು ನಿಜ. ನಾವಾಡುವ ಮಾತು ಹೇಗಿರಬೇಕು? ಮಾತು ಹೇಗಿರಬೇಕೆಂದರೆ ಮಾತು ಹಂಗೂ ಇರಬಾರದು, ಹಿಂಗೂ ಇರಬಾರದು, ಯಾರ ಹಂಗೂ ಇರಬಾರದು. ಹಾಸ್ಯವೆನಿಸಿದರೂ ಇದರ ಹಿಂದಿರುವ ಸತ್ಯ ಮಾತ್ರ ಶಾಶ್ವತ ಮತ್ತು ವಾಸ್ತವ. ಇಷ್ಟೆಲ್ಲಾ ಅರಿವು ಇದ್ದರೂ ಮನುಷ್ಯ ಒಮ್ಮೊಮ್ಮೆ ಸಂದರ್ಭವೋ ಆವೇಶವೋ ಇಲ್ಲವೇ ಕೋಪದ ಭರದಲ್ಲಿ ಏನೇನೋ ಮಾತಾಡಿಬಿಡುತ್ತಾನೆ. ಒಂದು ಕ್ಷಣದ ಆ ಮಾತು ಮಾಡುವ ಅನಾಹುತದ ಅರಿವು ಕ್ರಮೇಣ ಅರ್ಥವಾಗುತ್ತಾ ಹೋಗುತ್ತದೆ. ಹೀಗೆ ಸುಮಾರು ಐವತ್ತೈದರಿಂದ ಅರುವತ್ತು ವರ್ಷದ ಯಜಮಾನರು ಪೂರ್ವಜರಿಂದಲೂ ಸಿರಿವಂತರು, ಒಂದರ್ಥದಲ್ಲಿ ಜಮೀನ್ದಾರರು. ಬಹಳಷ್ಟು ವರ್ಷಗಳಿಂದ ಒಬ್ಬ ಇವರ ಜಮೀನಿನ ಉಸ್ತುವಾರಿ ಮಾಡುತ್ತಾ ಬಂದಿದ್ದ. ಹೀಗಾಗಿ ಇವರು ನಿಶ್ಚಿಂತೆಯಿಂದ ಆತನ ಮೇಲೆ ಬಿಟ್ಟು ಒಂದೊಮ್ಮೆ ಅದೇನೋ ಪ್ರಸಂಗ ಬಂದಿತ್ತೋ ಗೊತ್ತಿಲ್ಲ, ಇವರು ಆತನನ್ನು ಕರೆದು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು. ಕೆಲಸದಿಂದಲೇ ಕಿತ್ತೆಸೆದು ಕಳಿಸಿದರು. ಅವನ ಜಾಗಕ್ಕೆ ಬೇರೊಬ್ಬನನ್ನು ನೇಮಿಸಿದರು. ಆಗ ದಿನದಿಂದ ದಿನಕ್ಕೆ ದೂರುಗಳು ಬರಲಾರಂಭಿಸಿದವು. ಇದು ಈ ಜಮೀನ್ದಾರರ ಟೆನ್ಷನ್ ಹೆಚ್ಚಿಸತೊಡಗಿತು. ಇಷ್ಟು ದಿನ ಸಂಪೂರ್ಣ ಜವಾಬ್ದಾರಿ ಆತನ ಮೇಲೆ ಬಿಟ್ಟು ನೆಮ್ಮದಿಯಾಗಿದ್ದ ಜಮೀನ್ದಾರನಿಗೆ ಎಲ್ಲೋ ಎಡವಟ್ಟಾಯಿತು. ಮೊದಲಿದ್ದ ವ್ಯಕ್ತಿ ಎಲ್ಲವನ್ನೂ ಸಮರ್ಪಕವಾಗಿ ನಿಭಾಯಿಸುತ್ತಿದ್ದ. ನಾನು ಯಾರದೋ ಮಾತು ಕೇಳಿದೆ, ಇಲ್ಲ ಸಲ್ಲದ ಮಾತುಗಳನ್ನಾಡಿ ಕಳಿಸಿಬಿಟ್ಟೆ ಎಂದು ಕೊರಗಿದರು. ಆದರೆ ಕಾಲ ಮಿಂಚಿಯಾಗಿದೆ. ಮನಸ್ಸಿಗೆ ನೆಮ್ಮದಿ ಎನ್ನುವುದು ಪರಿಚಿಗೆಯಾಗಿದೆ. ಇಲ್ಲಿ ನಾವು ಅರಿಯಬೇಕಾದ ಸಂಗತಿಯೆಂದರೆ ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು ಎಂಬ ಗಾದೆ. ಮಾತು ಎರಡೇ ಆದರೂ ಅದು ಮಾಡುವ ಅನಾಹುತ ಅಗಾಧ. ಆ ಎಚ್ಚರಿಕೆ ಎಲ್ಲರಲ್ಲಿರಬೇಕು.